Welcome to my YouTube channel. Hi, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿ ಅಂದ್ಕೊಂಡಿದ್ದೀನಿ. ನಾನು ಶಾರ್ಟ್ಸಲ್ಲಿ ವೀಡಿಯೋನ ಹಾಕ್ತಿದ್ದೆ ಫ್ರೆಂಡ್ಸ್, ಓಕೆನಾ? ಇವತ್ತು ಒಂದು ರಾಗಿ ಉಪ್ಪಿಟ್ಟನ್ನ ಮಾಡಿಬಿಟ್ಟು ತೋರಿಸ್ತಾಯಿದ್ದೀನಿ ನೋಡಿ. ಒಂದು ಬೌಲ್ನಷ್ಟು ಹಸಿಟ್ಟನ್ನ ತೊಗೊಂಡಿದ್ದೀನಿ, ರಾಗಿ ಹಸಿಟ್ಟು. ಇವಾಗ ಎಣ್ಣೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ ನಾನು. ಇವಾಗ ಚೆನ್ನಾಗಿ ಹುರಿಬೇಕು ಅದನ್ನು, ಓಕೆನಾ? ಇದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ಫುಲ್ ಖಾಲಿ ಮಾಡಿಬಿಟ್ರು, ಓಕೆನಾ? ನಿಮ್ಮ ಮನೆಯಲ್ಲೂ ಮಾಡಿ ಮತ್ತು ಹೇಗೆ ಬಂತು ಅಂತ ಹೇಳ್ಬಿಟ್ಟು ನನಗೆ ತಿಳಿಸಿ ನೋಡಿ. ಇವಾಗ ನೋಡ್ತಿರ್ಬೋದು ನೀವು. ಮತ್ತು ಒಂದು ಸ್ವಲ್ಪ ಒಂದು ಕೈನಲ್ಲಿ ಒಂದು ಹಿಡಿಯುವಷ್ಟು ಬನ್ಸಿ ರವೆನ ನಾನು ಅದರೊಳಗಡೆ ಹಾಕ್ಕೊತ ಇದ್ದೀನಿ, ಏಕೆಂದರೆ ಅದು ಸ್ವಲ್ಪ ಬೈಂಡಿಂಗ್ ಆಗಲಿ ಅಂತ. ನೋಡಿ, ಇವಾಗ ಹಸಿದು ಕಡಲೆಬೇಳೆ ಒಂದು ಹಿಡಿ, ಒಂದು ಸ್ಪೂನು, ಮತ್ತು ಉದ್ದಿನಬೇಳೆ ಒಂದು ಸ್ಪೂನು, ಮತ್ತು ಹಸಿಮೆಣಸಿನ್ಕಾಯಿ ಒಂದು ಐದಾರು ಹಸಿಮೆಣಸಿನ್ಕಾಯಿ. ನಿಮಗೆ ಹಸಿಮೆಣಸಿನ್ಕಾಯಿ ಇಷ್ಟ ಇಲ್ಲ ಅಂದರೆ ಒಣಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಮತ್ತು ಒಂದು ಚಿಕ್ಕದು ಎರಡು ಈರುಳ್ಳಿ, ಮತ್ತು ಕೊತ್ತಂಬರಿ ಸಾರಿ ಕರಿಬೇವಿನ ಸೊಪ್ಪು, ಇದನ್ನು ಇದರಲ್ಲೇ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತೀನಿ ಫ್ರೆಂಡ್ಸ್ ನಾನು. ಮತ್ತು ಒಂದು ನಾಟಿ ಟೊಮೊಟೊ ಚಿಕ್ಕದು, ಎಲ್ಲದನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ನ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ಓಕೆನಾ? ಇದು ನಮ್ಮಮ್ಮ ಮಾಡ್ತಿದ್ರು ಆ್ಯಕ್ಚುಲಿ, ನಾನು ಮಾಡಿರಲಿಲ್ಲ. ನೋಡೋಣ ಅಂತೇಳ್ಬಿಟ್ಟು ನಾನೇ ಮಾಡಿದೆ ನಾನು. ತುಂಬ ಚೆನ್ನಾಗಿ ಬಂತು ನೋಡಿ. ಒಂದೇ ಒಂದು ಚಿಕ್ಕ ಕ್ಯಾರೆಟ್ ತೊಗೊಂಡಿದ್ದೆ, ಮತ್ತು ಒಂದು ಚಿಕ್ಕದು ಆಲೂಗೆಡ್ಡೆ. ನಿಮಗೆ ಏನು ತರಕಾರಿ ಬೇಕೋ ಅದನ್ನು ಹಾಕ್ಕೋಬೋದು. ಮತ್ತು ಬೀನ್ಸ್ ಒಂದು ನಾಲ್ಕು ತೊಗೊಂಡಿದ್ದೆ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ಒಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಹಾಕಿದ್ದೀನಲ್ವ ಒಂದು ಮೂರು ನಾಲ್ಕು ಚಮಚ, ಆ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ನೋಡ್ತಿರ್ಬೋದು ನೀವು ಇವಾಗ. ಮತ್ತು ನಾನು ಒಂದು ಕಡೆ ನೀರನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ನೀರನ್ನ ಕಾಯಿಸ್ಕೋಬೇಕು ಫ್ರೆಂಡ್ಸ್, ಅದು ಕುದೀತಾ ಇರುತ್ತಲ್ಲ ಆ ಟೈಮ್ನಲ್ಲಿ ನೀರನ್ನ ಇದಕ್ಕೆ ಹಾಕಬೇಕಾಗುತ್ತೆ. ನಾನು ಒಂದು ಕಡೆಯಲ್ಲಿ ನೀರನ್ನ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ ನಾನು. ನೋಡಿ, ನೋಡ್ತಿರ್ಬೋದು ಇವಾಗ. ನೋಡಿ, ಫೈನಲಾಗಿ ಈ ಥರ ಆಯಿತು. ಇವಾಗ ಕಾಯೋದಕ್ಕಿಟ್ಟಿರೋ ನೀರನ್ನ ಹಾಕಬೇಕಾಗತ್ತೆ. ನೋಡಿ, ಉಪ್ಪು, ಕಲ್ಲುಪ್ಪು ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನ ರುಚಿ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಬಟ್ ಚೆನ್ನಾಗಿ ಬರುತ್ತೆ ಹೇಗೋ ಅಂತೇಳ್ಬಿಟ್ಟು ನಾನು ಒಂದು ಸ್ಪೂ ಒಂದು ಸ್ವಲ್ಪ ಮಾಡೋಣ ಅಂತ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿ ತಿಂದಾಗಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ಓಕೆ, ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಕಾಯೋದಕ್ಕೆ ನಾನು ನೀರಿಟ್ಟಿದ್ದೆ, ಒಂದೂವರೆ ಲೋಟ ನೀರು ಇಟ್ಕೊಂಡಿದ್ದೆ. ಸಾರಿ, ಎರಡು ಲೋಟ, ನಾನು ಒಂದೂವರೆ ಲೋಟ ಮಾತ್ರನೇ ನೀರು ಹಾಕಿದೆ. ಇವಾಗ ನೋಡಿ, ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಬಟ್ ತಿನ್ನೋದಕ್ಕಂತೂ ಅಷ್ಟು ಚೆನ್ನಾಗಿತ್ತು, ಅಷ್ಟು ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಓಕೆ, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಮತ್ತು ಕಮೆಂಟ್ನಲ್ಲಿ ಮರಿಯ ಮರಿದಿರನೇ ಹೇಗೆ ಬಂತು ಅಂತ ತಿಳಿಸಿ. ನೋಡಿ, ನೋಡ್ತಿರ್ಬೋದು ನಿಮಗೆ ಇವಾಗ ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಬಂದಿದೆ. ಮನೆಯಲ್ಲಿ ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಹೇಳ್ಬಿಟ್ಟು ನನಗೆ ತಿಳಿಸಿ. ಏಕೆಂದರೆ ಇದು ಹೆಲ್ದಿಯಾಗಿ ಇರುತ್ತಲ್ಲ ಫ್ರೆಂಡ್ಸ್. ಬಟ್ ಆಯಿಲು ಪಸ್ ಒಂದು ಸ್ವಲ್ಪ ಯಾವಾಗಾದರೂ ಹಾಕ್ಕೊಂಡು ತಿಂದರೆ ಏನಾಗಲ್ಲ. ನೋಡಿ, ಇವಾಗ ಎಣ್ಣೆ ಬಿಟ್ಕೊಂಡಿದೆ ಆ್ಯಕ್ಚುಲಿ. ಇವಾಗ ನೋಡ್ತಿರ್ಬೋದು ನೀವು ಎಷ್ಟು ಉದುದ್ರಾಗಿ ಹೆಂಗೆ ಕಾಣಿಸ್ತಾಯಿದೆ ಅಂತ. ತುಂಬಾ ಚೆನ್ನಾಗಿತ್ತು, ಒಮ್ಮೆ ಟ್ರೈ ಮಾಡಿ ನೋಡಿ ಪ್ಲೀಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.